ಮಾತಾ ತ್ವಂ ಪಿತಾ ತ್ವಂ ಚ ದೇವತಾ ಸಂಸಾರ ಪ್ರೀತಿ ಭಂಗಾಯ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢರ ಗುರುನಾಥಾರೂಢರ ದಿವ್ಯ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಕಾರ್ಯಕ್ಕೆ ಕಾರಣೀಭೂತರಾಗಿರತಕ್ಕಂಥ ಪರಮ ಪೂಜ್ಯ ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ದಿವ್ಯ ಚರಣಾರವಿಂದಗಳಲ್ಲಿಯೂ ಶಿರಬಾಗಿ ವೇದಾಂತ ವೇದಿಕೆಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಗುರು ಸಾರ್ವಭೌಮ ಸಾಧು ಚಕ್ರವರ್ತಿ ನಿರಾಭಾರಿ ಸದ್ಗುರುವಿನ ಶ್ರೀಚರಣಗಳಿಗೆ ಶಿರಬಾಗಿ ಅಧ್ಯಕ್ಷ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಶಿವಾದ್ವೈತ ಭೂಷಣ ಗೀತೋತ್ತಮ ವೇದಾಂತಾಚಾರ್ಯ ಪರಮ ಪೂಜ್ಯ ಸದ್ಗುರು ಶಿವಕುಮಾರಪ್ಪಂಗಳ ಪವಿತ್ರ ಚರಣಾರವಿಂದಗಳಿಗೂ ಶಿರಬಾಗಿ ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಸಕಲ ಪರಮ ಪೂಜ್ಯರ ಮಾತೋಶ್ರೀಯವರ ಚರಣಾರವಿಂದಗಳಿಗೂ ವಂದಿಸಿ ಶ್ರೇಷ್ಠವಾದ ಮಾನವ ಜನ್ಮವನ್ನು ಪಾವನ ಮಾಡಿಕೊಳ್ಳಬೇಕೆಂಬ ಸದ್ಬುದ್ಧಿಯಿಂದ ಬಂದಿರತಕ್ಕಂಥ ತಮಗೆಲ್ಲರಿಗೂ ವಂದಿಸುತ್ತಾ ಪುಣ್ಯಾತ್ಮರೇ, ನಿಜಗುಣ ಶಿವಯೋಗಿಗಳ ಒಂದು ನುಡಿಯನ್ನು ಪೂಜ್ಯರು ತಿಳಿಸ್ತಾ ಬಂದರು. ಗುರುವೇ ನಿಮ್ಮಯ ಕರುಣದೊಳೆನ್ನ ತತ್ವದಿರವನರಿದು ನಿತ್ಯ ಸುಖಿಯಾದೆ, ನಾಮರೂಪವನ್ನಭಿಮಾನಿಸಿಕೊಂಡು ತಾಮಸ ಮತಿಗೊಳಗಾಗಿರೆ ಪ್ರೇಮಾಸ್ತಿ ಭಾತಿ ಎಂಬಿವೆ ನಿನ್ನ ನಿಜಧಾಮ ಎಂದು ವಶದು ಎಚ್ಚರಿಸಲಾಗಿ. ವಶದು ಅಂದರೆ ಚೆನ್ನಾಗಿ ನನ್ನನ್ನು ಎಚ್ಚರ ಮಾಡಿ ತಿಳಿಸಿದೆ ಸದ್ಗುರುವೇ ಅಂತ. ಶಿಷ್ಯನಾದಂಥವನು ಗುರುವಿನಿಂದ ಏನನ್ನೂ ತಿಳಿದುಕೊಂಡಿದ್ದಾನೆ, ಆ ಆನಂದವನ್ನು ಇಲ್ಲಿ ವ್ಯಕ್ತಪಡಿಸ್ತಕ್ಕಂಥವನಾಗಿದ್ದಾನೆ. ಏನು ಊಟ ಮಾಡಿರ್ತಾನ ಅಂತ ಡರ್ಕಿ ಬರ್ತಾವ, ಡೇಗ್ ಡೇಗ್ ಅಂತಿರಲ್ಲ, ಹಾಂ, ಆ ರೀತಿ ಇಲ್ಲೇ ಅವನೇನನ್ನು ಅರಿತುಕೊಂಡಿದ್ದಾನಲ್ಲ ಆ ವಿಚಾರವನ್ನು ಇಲ್ಲಿ ತಿಳಿಸ್ತಕ್ಕಂಥವನಾಗಿದ್ದಾನೆ. ಗುರುವಿನ ಸ್ಮರಣೆಯನ್ನು ಮಾಡ್ತಕ್ಕಂಥವನಾಗಿದ್ದಾನೆ. ಗುರುವಿನ ಉಪಕಾರ ಸ್ಮರಣೆ, ಗುರುವಿನ ಉಪಕಾರವನ್ನು ಯಾವುದರಿಂದ ತೀರಿಸಲಿಕ್ಕೆ ಬರ್ತದೆ ಅಂತಂದರೆ ಏನು ಕೊಟ್ಟರೂ ಗುರುವಿನ ಉಪಕಾರ ತೀರಿಸಲಿಕ್ಕೆ ಬರೋದಿಲ್ಲ ಅಂತ. ಅದಕ್ಕಾಗಿ ಮೈತ್ರ ಹೇಳ್ತಾ ಇದ್ದಾಳ, ವರಮುನಿಪತಿ ನಿನ್ನ ಚರಣ ಪಂಕರುಹಕ್ಕೆ ಶರಣೆಂಬುದಲ್ಲದೆ ಪೆರತೇನು ಅಂತ. ಗುರುವಿಗೆ ಶರಣು ಅಂತ ಅನ್ನೋದಲ್ಲದೆ ಮತ್ತೆ ಯಾವುದರಿಂದಲೂ ಅವರ ಉಪಕಾರ ತೀರಿಸಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ಇಲ್ಲಿ ಅಜ್ಞಾನಕ್ಕೆ ವಶಗತನಾಗಿರ್ತಕ್ಕಂಥ ಶಿಷ್ಯನು ತಾನು ಜೀವ, ತಾನು ಸಂಸಾರಿ, ತಾನು ಹುಟ್ಟು ಸಾವುಗಳಿಗೆ ಒಳಪಟ್ಟವನು ಅಂತ ಭಾವನೆಯನ್ನು ಮಾಡಿರ್ತಾನೆ. ಗುರುಗಳು ಅವನಿಗೆ ಸರಿಯಾಗಿ ತಿಳಿಸಿ ಹೇಳ್ತಾರೆ. ಅದಕ್ಕಾಗಿ ಒಂದು ಮಾತು ಹೇಳ್ತಾ ಇದ್ದಾರೆ ಶಾಸ್ತ್ರದಲ್ಲಿ, ಜೋ ಅವಿಕೃತ ಕೌಂತೇಯ ಮೇ ರಾಧಾಪುತ್ರ ಪ್ರತೀತಿ ಚಿದಾನಂದ ಘನ ಬ್ರಹ್ಮಮೇ ಜೀವಭಾವತಿ ರೀತಿ ಅಂತ. ಅಂದರೆ ಕರ್ಣ ಬಹಳ ದಿವಸದವರೆಗೆ ಅವನು ನಾನು ಸೂತ ಕುಲದವನು, ನಾನು ರಾಧಾಪುತ್ರ ಅಂಥೇಳಿ ಸಂಕುಚಿತ ಭಾವನೆಗೆ ಅವನು ಒಳಗಾಗಿದ್ದ. ಯಾವಾಗ ಶ್ರೀಕೃಷ್ಣ ಪರಮಾತ್ಮ ನೀನು ಸೂತ ಕುಲದವನಲ್ಲ, ನೀನು ಕುಂತಿಯ ಮಗ, ನೀನು ಕೌರವರಿಗೂ ಪಾಂಡವರಿಗೂ ನೀನು ಅಣ್ಣನಾಗಬೇಕು, ನೀನು ಕ್ಷತ್ರಿಯ ಅಂತ ತಿಳಿಸಿಕೊಟ್ಟಾಗ ಮಾತ್ರ ಅವನಿಗೆ ಸಂತೋಷ ಆಗ್ತದ, ಅವನಿಗೆ ಆನಂದ ಆಗ್ತದ. ಇಲ್ಲ ಅಂತಂದರೆ ಅಲ್ಲಿಯವರೆಗೆ ಅವನು ಭಾಳ ಏನಪ್ಪ ಅಂತಂದರೆ ಒಂದು ವ್ಯಥೆಗೊಳ್ಳತಕ್ಕಂಥವನಾಗಿರ್ತಾನೆ ಅವನು ಕರ್ಣ. ಅದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮನಿಂದ ಅವನು ಹೇಗೆ ನಾನು ಕ್ಷತ್ರಿಯ ಅನ್ನೋದನ್ನು ತಿಳಿದುಕೊಂಡಲ್ಲ, ಹಾಗೆ ಇಲ್ಲಿ ಶಿಷ್ಯನಾದಂಥವನು ಸದ್ಗುರುವಿನಿಂದಲೇ ನಾನು ಬ್ರಹ್ಮಸ್ವರೂಪನಿದ್ದೇನೆ ಎಂಬುದನ್ನು ಅರಿತುಕೊಳ್ಳತಕ್ಕಂಥವನಾಗಿದ್ದಾನೆ. ನಿಜಗುಣರು ಇನ್ನೊಂದು ಕಡೆ ಹೇಳ್ತಾ ಇದ್ದಾರೆ, ರಾಮಚಂದ್ರನಲ್ಲಿ ನರನೆಂಬುದಾಗಿ ನಾರದರ ನೇಮದುಪದೇಶವಿಡಿದ ಅಚ್ಚು ತತ್ವವೇ ಆ ಮತದ ಪರಿ, ನಿಸ್ಸೀಮ ಭಾವವಳಿದು ಶಂಭುಲಿಂಗವಾಗಿ ರೇಖಮೆನಲ್ ಶ್ರುತಿ ಅಂತ. ಶ್ರೀರಾಮನಿಗೂ ಏನಾಗಿತ್ತಂತಂದ್ರೆ ಸೀತೆಯ ಅಪಹರಣ ಆದಾಗ ಶ್ರೀರಾಮಚಂದ್ರ ವಿಷ್ಣುವಿನ ಅವತಾರ ಇದ್ರೂ ಕೂಡ ಅರಣ್ಯದಲ್ಲಿ ರೋದನವನ್ನು ಮಾಡ್ತಾ ಹುಚ್ಚನಂತೆ ಅಲಿತಾ ಇದ್ದ ಶ್ರೀರಾಮಚಂದ್ರ. ಆವಾಗ ನಾರದರು ಭೇಟಿಯಾಗಿ, ನೀನು ಸಾಮಾನ್ಯ ಮನುಷ್ಯರಂತೆ ಯಾಕೆ ಈ ರೀತಿ ದುಃಖವನ್ನು ಪಡ್ತಾ ಇದ್ದಿ? ನೀನು ವಿಷ್ಣುವಿನ ಸ್ವರೂಪ ಇದ್ದಿ, ವಿಷ್ಣು ತತ್ವ ಇದೆ ನಿನ್ನಲ್ಲಿ, ವಿಷ್ಣುವಿನ ಅವತಾರವೇ ನೀನಿದ್ದಿ ಅಂಥೇಳಿ ನಾರದರು ಅವನಿಗೆ ತಿಳಿಸಿಕೊಟ್ರಂತೆ. ಹಾಗೆ ಗುರುಗಳು ಶಿಷ್ಯನಿಗೆ ಈ ಮೂರುವರೆ ಮೊಳ ದೇಹ ನೀನಲ್ಲ, ನೀನು ಜೀವನಲ್ಲ, ನೀನು ಸಂಸಾರಿಯಲ್ಲ, ನೀನು ಆ ಬ್ರಹ್ಮ ಸ್ವರೂಪನಿದ್ದಿ, ಚೈತನ್ಯ ಸ್ವರೂಪನೇ ನೀನಿದ್ದಿ ಎಂಬ ವಿಚಾರವನ್ನು ತಿಳಿಸಿಕೊಡ್ತಕ್ಕಂಥವರಾಗಿದ್ದಾರೆ. ಅದಕ್ಕಾಗಿ ನಿಜಗುಣರು ಪರಮಾಣು ರೂಪಮಂ ಧರಿಸಿದೆನ್ನನೆ ಪೂರ್ಣ ಪರಮಾತ್ಮ ನೆನೆಸಿ ತೋರಿ ತಾವುದು ನಿನ್ನ ಕರುಣವದು ಜಯತು ಗುರುವರ್ಯ ಅನ್ನುವಂಥ ಉದ್ಗಾರವನ್ನು ಇಲ್ಲಿ ತೆಗಿತಕ್ಕಂಥವರಾಗಿದ್ದಾರೆ. ಅದಕ್ಕಾಗಿ ಕೃಷ್ಣ ಭಗವಂತನು ಭಗವದ್ಗೀತೆಯಲ್ಲಿ ಹೇಳ್ತಾ ಇದ್ದಾನೆ, ಅರ್ಜುನ ಹೇಳ್ತಾ ಇದ್ದಾನೆ ಭಗವಂತನನ್ನು ಕುರಿತು, ಮದನುಗ್ರಹಾಯ ಪರಮಂ ಗುಹ್ಯಮಾಧ್ಯಾತ್ಮ ಸನ್ನಿತಂ ಯತ್ವಯೋಕ್ತಂ ವಚಸ್ತೇನ ಮೋಹೋಯಂ ವಿಗತೋ ಮಮ. ಹೇ ಭಗವಂತ, ನನ್ನ ಮೇಲಿರ್ತಕ್ಕಂಥ ಕರುಣೆಯಿಂದ ಕೃಪಾ ಕಟಾಕ್ಷದಿಂದ ನನಗೆ ಈ ಅಧ್ಯಾತ್ಮ ವಿದ್ಯೆಯನ್ನು ನೀನು ಉಪದೇಶ ಮಾಡಿದಿ. ಇದರಿಂದ ನನ್ನ ಸಂಶಯ, ನನ್ನ ಸಂದೇಹವೆಲ್ಲವೂ ನಾಶವಾಯಿತು ಅಂತ ಹೇಳಿ ಅರ್ಜುನ ಹೇಳ್ತಕ್ಕಂಥವನಾಗಿದ್ದಾನೆ ಗೀತೆಯಲ್ಲಿ. ನಮ್ಮ ಆತ್ಮ ತತ್ವವನ್ನು ನಾವು ತಿಳಿಯಬೇಕಾಗಿತ್ತು ಅಂದರೆ ಅದು ಜ್ಞಾನದಿಂದ ಮಾತ್ರ ಸಾಧ್ಯ. ಆ ಜ್ಞಾನ ದೃಷ್ಟಿಯನ್ನು ಕೊಡತಕ್ಕಂಥವರು ಸದ್ಗುರುಗಳು. ಈ ವಿಚಾರವನ್ನು ಕೂಡ ಭಗವಂತ ಹೇಳ್ತಾ ಇದ್ದಾನೆ. ಸುದುರ್ದರ್ಶಮಿದಂ ರೂಪಂ ದೃಷ್ಟವಾನಶೀಯನ್ಮಮ ದೇವಾ ಅಪ್ಯಸ್ಯ ರೂಪಸ್ಯ ನಿತ್ಯಂ ದರ್ಶನಂ ಆಕಾಂಕ್ಷಿನ. ಅರ್ಜುನ, ನನ್ನ ವಿಶ್ವರೂಪವನ್ನು ನೋಡಬೇಕೆಂದು ದೇವಾನು ದೇವತೆಗಳು ಪರಿತಪಿಸ್ತಾ ಇದ್ದಾರೆ, ಅವರಿಗೂ ಇದು ಪ್ರಾಪ್ತಿಯಾಗಿಲ್ಲ, ಇದನ್ನು ನಾನು ನಿನಗೆ ತೋರಿಸ್ತೇನೆ ಅಂತಂದ ಭಗವಂತ. ಆದರೆ ಈ ವಿಶ್ವರೂಪವನ್ನು ನೋಡಬೇಕಂತಂದರೆ ನಿನ್ನ ಚರ್ಮದ ಕಣ್ಣಿನಿಂದ ಸಾಧ್ಯವಿಲ್ಲ. ಚರ್ಮದ ಕಣ್ಣಿನಿಂದ ನೀನು ನೂರು ಜನ್ಮಕ್ಕೂ ನೋಡ್ತೇನೆಂದರೆ ಅದು ಸಾಧ್ಯವಿಲ್ಲ. ನಿನಗೆ ಜ್ಞಾನದ ದೃಷ್ಟಿಯನ್ನು ಕೊಡುತ್ತೇನೆ. ನತುಮಾಂ ಶಕ್ಯಸೆ ದೃಷ್ಟುಂ ಅನೇನೈವ ಸ್ವಚಕ್ಷುಷ ದಿವ್ಯಂ ದದಾಮಿ ತೇ ಚಕ್ಷು ಪಶ್ಯಮೆ ಯೋಗಮೈಶ್ವರಂ. ನಿನಗೆ ಮೊದಲು ಜ್ಞಾನ ದೃಷ್ಟಿಯನ್ನು ಕರುಣಿಸುತ್ತೇನೆ, ಆ ಜ್ಞಾನ ದೃಷ್ಟಿಯಿಂದ ನೀನು ವಿಶ್ವರೂಪವನ್ನು ನೋಡಬಹುದು ಅಂತ ಹೇಳಿದ ಭಗವಂತ. ಅಂದರೆ ಇದರ ಅರ್ಥ ಏನು? ಜ್ಞಾನ ದೃಷ್ ಜ್ಞಾನದಿಂದ ಮಾತ್ರ ನೀನು ನಿನ್ನ ಆತ್ಮಸ್ವರೂಪವನ್ನು ಅರಿಯಲಿಕ್ಕೆ ಬರ್ತದೆ ಅಂತ ವಿಚಾರ. ಅದಕ್ಕಾಗಿ ಒಂದು ಉದಾಹರಣೆ ಏನಂತಂದರೆ, ಗುರುವಿನಲ್ಲಿ ಎಂಥ ಒಂದು ಸಾಮರ್ಥ್ಯ ಇರ್ತದ, ಅವರ ಕರುಣೆಯಿಂದ ಏನಾಗ್ತದ ಅಂತಂದರೆ, ಆದಿಗುರು ಶಂಕರಾಚಾರ್ಯರು ಸಂಚಾರ ಮಾಡ್ತಾ ಮಾಡ್ತಾ ಕೊಲ್ಲೂರು ಮೂಕಾಂಬಿಕೆಯ ದರ್ಶನವನ್ನು ಪಡೆದುಕೊಂಡು ಮುಂದೆ ಬಲಿಪುರ ಅನ್ನತಕ್ಕಂಥ ಗ್ರಾಮಕ್ಕೆ ಹೋದ್ರಂತ. ಆ ಊರಲ್ಲಿ ಒಂದು ಇಬ್ಬರು ದಂಪತಿಗಳಿದ್ದರು. ಅವರಿಗೊಬ್ಬ ಹುಡುಗಿದ್ದ ಮಗ. ಆ ಹುಡುಗ ಹನ್ನೆರಡು ವರ್ಷದ ಪರ್ಯಂತರ ಯಾರ ಕೂಡ ಮಾತಾಡಿದ್ದಿಲ್ಲ ಆ ಹುಡುಗ. ಶಂಕರಾಚಾರ್ಯರು ಹೋದರು ಅಲ್ಲಿಗೆ. ಆ ದಂಪತಿಗಳು ಏನು ಮಾಡಿದರು, ಏನೋ ಗುರುವಿನ ಒಂದು ಕರುಣೆಯಿಂದ ನಮ್ಮ ಮಗನಿಗೆ ಬಾಯಿ ಬರಬಹುದಲ್ಲ ಅಂಥೇಳಿ ಆ ಹುಡುಗನಿಗೆ ಕರ್ಕೊಂಡು ಬಂದರು ಗುರುಗಳ ಹತ್ರ. ಗುರುವಿನ ಪಾದಕ್ಕೆ ಹಾಕಿದರು. ಗುರುಗಳು ಶಂಕರಾಚಾರ್ಯರು ಆ ಹುಡುಗನ ಕಣ್ಣಾಗ ಕಣ್ಣಿಟ್ಟು ನೋಡಿದರು. ನೋಡಿ ಕೆಲರಂ, ಮಾತನಾಡಿ ಕೆಲರಂ, ಮುಟ್ಟಿ ಕೂಡೆ ಕೆಲ ಜೀವರನ್ನು ದೇವರನ್ನಾಗಿ ಮಾಡುವ ಆಚಾರ್ಯ ಅಂತ ನಿಜಗುಣರು ಹೇಳಿದಂತೆ ಕೃಪಾ ಕಟಾಕ್ಷದಿಂದ ಅವನಿಗೆ ನೋಡಿದರು, ಅವನಿಗೆ ಕೇಳಿದರು, ಒಂದು ಮಾತನ್ನು ಮಾತಾಡಿಸಿದ್ರು ಗುರುಗಳು. ಕಸ್ತ್ವಂ ಶಿಶುವ ಕಸ್ಯ ಕುತೋಷಿಗಂತ ಕಿಂ ನಾಮ ತೇ ತ್ವಂ ಕುತ ಆಗತೋಸಿ ಏತನ್ಮಯೋಕ್ತಂ ವದಚಾರ್ಭಕತ್ವಂ. ಎಲೆ ಮಗನೇ, ನೀನು ಯಾರು, ಎಲ್ಲಿಂದ ಬಂದಿ, ನಿನ್ನ ತಂದೆ ತಾಯಿಗಳು ಯಾರು ಅಂತ ಗುರುಗಳು ಹನ್ನೆರಡು ವರ್ಷ ಮಾತನಾಡಲಾರದ ಬಾಲಕನಿಗೆ ಸಂಸ್ಕೃತದೊಳಗೆ ಮಾತಾಡಿಸಿದ್ರು ಶಂಕರಾಚಾರ್ಯರು. ಆಮೇಲೆ ಆ ಹುಡುಗ, ಅವನು ಹನ್ನೆರಡು ವರ್ಷ ಮಾತನಾಡಲಾರದ ಬಾಲಕ ಸಂಸ್ಕೃತದೊಳಗೆ ಮಾತಾಡಿದಂತ ಅವನು. ನಾಹಂ ಮನುಷ್ಯ ನಚ ದೇವ ಯಕ್ಷ ನ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ನ ಬ್ರಹ್ಮಚಾರಿ ನ ಗ್ರಹೀವನಸ್ಥೋ ಭಿಕ್ಷುರ್ನ ಚಾಹಂ ನಿಜಬೋಧ ರೂಪ ಸ ನಿತ್ಯೋಪಲಬ್ಧಿ ಸ್ವರೂಪೋಹಂ ಆತ್ಮ ಅಂತ ಹೇಳಿದವ. ಅವ ಏನು ಹೇಳಿದ ಉತ್ತರ ಗುರುಗಳಿಗೆ ಅಂತಂದ್ರೆ, ನಾನು ಮನುಷ್ಯನಲ್ಲ, ದೇವನಲ್ಲ, ಯಕ್ಷನಲ್ಲ, ನಾನು ಬ್ರಹ್ಮಚಾರಿಯಲ್ಲ, ಗೃಹಸ್ಥನಲ್ಲ, ವಾನಪ್ರಸ್ಥನಲ್ಲ, ನಾನು ಭಿಕ್ಷುಕನಲ್ಲ, ನಾನು ಆತ್ಮಸ್ವರೂಪನಿದ್ದೇನೆ ಅಂತ ಹೇಳಿ ಮಾತಾಡಿದ ಹುಡುಗ. ಅವಾಗ ತಂದೆ ತಾಯಿಗಳಿಗೆ ಎಷ್ಟು ಖುಷಿಯಾಗಿರಬಾರ್ದು, ಅವಾಗ ಆ ಸಮಯದೊಳಗೆ ಎಷ್ಟು ಸಂತೋಷ ಆಗಿರಬಾರ್ದು. ಅವಾಗ ಗುರುಗಳು ಕೇಳಿದ್ರು ಅವನಿಗೆ, ಇಷ್ಟು ವರ್ಷ ನೀ ಯಾಕೆ ಮಾತಾಡಿದ್ದಿಲ್ಲಪ್ಪ ಹನ್ನೆರಡು ವರ್ಷ ಅಂತ ಕೇಳಿದಾಗ, ಗುರುಗಳೇ, ನನಗೆ ಇಲ್ಲೇ ಪರ್ಯಂತರ ಈ ಭೂಮಿಯೊಳಗೆ ಮನುಷ್ಯರನ್ನತಕ್ಕಂಥವರೇ ಸಿಕ್ಕಿದ್ದಿಲ್ಲ, ಕಂಡಿದ್ದಿಲ್ಲ. ಇವತ್ತು ನನ್ನ ಪೂರ್ವ ಜನ್ಮದ ಪುಣ್ಯದಿಂದ ನೀವು ಪ್ರಾಪ್ತಿಯಾಗಿದ್ದೀರಿ, ಅದಕ್ಕೆ ನಾನು ಮಾತಾಡಿದೆ ಅಂತ ಹೇಳಿದಂತೆ ಆ ಶಿಷ್ಯ, ಅವನೇ ಶಂಕರಾಚಾರ್ಯರ ಶಿಷ್ಯ ಹಸ್ತಾಮಲಕ ಅನ್ನತಕ್ಕಂಥ ಒಂದು ಕತೆ ಬರ್ತದೆ. ಅದಕ್ಕಾಗಿ ಗುರುವಿನಿಂದಲೇ, ಅವನ ಕರುಣೆಯಿಂದಲೇ ನಮಗೆ ಆತ್ಮಜ್ಞಾನ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾ ನಾನು.